ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರು. ಹೈಕೋರ್ಟ್ ಲಾಯರ್ ಅಂತ ಲೇಡಿ. ಏನೋ ಇವೆಲ್ಲ ನಡೀತಾ ಇದ್ದಾವೆ ಅನ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ. ಮತ್ತೆ ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಇದಾವೆ ನೋಡೋದು ಅಂತೇಳಿ ಟ್ರೈ ಮಾಡಿದೆ. ಮನೆಯಲ್ಲಿ ಸಿ ಸಿ ಕ್ಯಾಮ್ರಾಗಳೇ ಹಾಕಿಲ್ಲ ಬೆಂಗಳೂರಲ್ಲಿ.
ಮೆನ್ಷನ್
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡು ಸರಿ ಬಂದಾಗಲೂ ಅವನೇ ಕಾಮನ್. ಎರಡು ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ. ಪರ್ಸನಲ್ಲು ನಿಮ್ಮ ಹತ್ರ ಏನೋ ಭಾಳ ಗುಟ್ಟು ಮಾತಾಡ್ಬೇಕಿದೆ ಸರ್ ಅಂತ, ಭಾಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡ್ಬೇಕು. ಪೇಪರಲ್ಲಿ ನೋಡಿದೆ, ನಿಮ್ಮ ಮಾಧ್ಯಮದವ್ರ ಸೃಷ್ಟಿ ಏನಂದ್ರೆ, ನಾನು ಎಲ್ಲಾದರೂ ಜಡ್ಜಸ್ ಬಗ್ಗೆ ಹೇಳಿದ್ದೀನ? ಜಡ್ಜಸ್ ಬಗ್ಗೆ ನಾನು ಏನೂ ಹೇಳಿಲ್ಲ. ನಾನು ರಾಜಕಾರಣಿಗಳು ಈ ಪಾರ್ಟಿಲಿರೋರು ಆ ಪಾರ್ಟಿಲಿರೋರು ಎಲ್ಲರ ಮೇಲೂ ಕೂಡ ಈ ರೀತಿ ಕಳಂಕ ತರುವಂಥ ಪ್ರಯತ್ನಗಳೆಲ್ಲ ಆಯಾ ಪಾರ್ಟಿಗಳಲ್ಲಿ ಅವ್ರವ್ರ ಬೆ ವಿರೋಧಿಗಳೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ ಹೊರತು ಇದರಲ್ಲಿ ನ್ಯಾಯಾಧೀಶಗಳಿದ್ದಾರೆ ಇನ್ನೊಬ್ರು ಇದ್ದಾರೆ ಅಂತಕ್ಕಂಥದ್ದು ನನ್ನಿಂದ ಬಂದಿಲ್ಲ. ನಾನು ಕೋಲಾರದಲ್ಲೂ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೀನಿ, ಪತ್ರಿಕೆ ಪ್ರಜಾವಾಣಿ ಪೇಪರಲ್ಲೂ ಕೂಡ ಬಂದಿದೆ, ಗೊತ್ತಾಯ್ತಾ? ನಮ್ಮ ನನಗೆ ಇರ್ತಕ್ಕಂಥ ಮಾಹಿತಿ, ರಾಜಕಾರಣಿಗಳು ಆಯಾ ಪಕ್ಷದಲ್ಲಿ ಯಾರ್ಯಾರು ಪ್ರಭಾವಿಗಳು ಸ್ವಲ್ಪ ವೋಕಲಾಗಿ ಮಾತಾಡ್ತಾರೆ ಅಂಥವ್ರ ಮೇಲೆಲ್ಲ ಈ ಥರ ಪ್ರಯತ್ನಗಳು ರಾಜಕೀಯ ದ್ವೇಷ ತೀರಿಸ್ಕೊಳ್ಳೋಕ್ಕೆ ಮಾಡ್ತಾ ಇರ್ತಕ್ಕಂಥ ಹುನ್ನಾರಗಳು ಇದ್ದಾವೆ ಅಂತ ಹೇಳಿದ್ದೀನಿ. ಅವ್ರ್ಯಾರೋ ಜಡ್ಜಸ್ಗಳ ಮೇಲೆ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಅವನು ಒಂದು ಪಿ ಎ ಎಲ್ ಹಾಕಿ ಈ ಥರ ಜಡ್ಜಸ್ಗಳ ಮೇಲೆ ಹೇಳಿದ್ದಾರೆ, ಅದು ಸಿ ಬಿ ಐಗೆ ಹೋಗಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಅದು ಎಲ್ಲ ಸುಳ್ಳು ವದಂತಿಯ ಆಧಾರದ ಮೇಲೆ ಹಾಕಿರ್ತಕ್ಕಂಥ ಪಿ ಎ ಎಲ್. ಅದು ಸಿ ಬಿ ಐಗೆ ಹೋಗ್ಬೇಕು ಇನ್ನೊಂದಕ್ಕೆ ಹೋಗ್ಬೇಕು ಅನ್ನೋದಕ್ಕೆ ಒತ್ತಾಯಕ್ಕೆ ಯಾರು ಹೆಂಗೆ ಬೇಕಾದ್ರೂ ಮಾಡ್ಕೊಂಡ್ಲಿ, ಬಟ್ ವಿನಾಕಾರಣ ಬೇರೆಯವ್ರನ್ನ ಸೇರಿಸ್ಬಾರ್ದು. ನಾನು ಹೇಳೋದು ಈ ಪಾರ್ಟಿ ಆ ಪಾರ್ಟಿ ಇಲ್ಲ, ಎಲ್ಲ ಪಾರ್ಟಿಲಿರೋ ಮುಖ ರಾಜಕೀಯ ನಾಯಕರುಗಳ ಮೇಲೆ ಈ ಈ ರೀತಿಯ ತೇಜೋವಧೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ದೆ ಸೀಮಿತವಾಗಿ ಅಷ್ಟೇ.
ತಾವು ಏನಾರು ದೂರು ದಾಖಲಿಸ್
ಸರಿ, ಡೆಲ್ಲಿಗೆ ಏನಾದರೂ
ಹಾಂ,
ನೀವು ಏನಾರು ದೂರು ದಾಖಲಿಸುವಂಥದ್ದು ಏನಾದ್ರು? ಯಾವಾಗ ಸರ್?
ದೂರು ಇವತ್ತು ದಾಖಲಿಸ್ತೇನೆ,
ಇವತ್ತು ಎಷ್ಟು? ಎಲ್ಲಿ?
ಇವತ್ತು ಗೃಹ ಸಚಿವರು ಕೊಡ್ತೀನಿ. ಯಾಕೆಂದರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಲೇ ಹೇಳಿದ್ದೆ. ಇಷ್ಟು ದಿವಸ ಬರೆಯೋಕ್ಕಾಗಿರಲಿಲ್ಲ. ಯಾಕಾಗಿರಲಿಲ್ಲ ಅಂದರೆ ಆ ದಿವಸ ನಾನು ಪ್ರಸ್ತಾಪ ಮಾಡಿದ ಮೇಲೆ, ಲೇ ಡ್ರಾಫ್ಟ್ ಇದೆಯೇನೋ, ಪ್ರಸ್ತಾಪ ಮಾಡಿದ್ದ ಮೇಲೆ ನೆಕ್ಸ್ಟ್ ಡೇನೇ ಸಿ ಎಮ್ ಉತ್ತರ ಇತ್ತು. ಸಿ ಎಮ್ ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯಿತು. ನಾನು ಅವತ್ತೇ ನಾಲ್ಕೂವರೆ ಗಂಟೆಗೆ ತುಮಕೂರಿನಲ್ಲಿ ನಾಬಾರ್ಡ್ ಅಧಿಕಾರಿಗಳದ್ದು ಮೀಟಿಂಗ್ ಕರೆದಿದ್ದೆ, ಬೋರ್ಡ್ ಮೀಟಿಂಗ್ ಕರೆದಿದ್ದೆ. ಹಾಗಾಗಿ ನಾಲ್ಕೂವರೆಯಿಂದ ಏಳುವರೆವರೆಗೆ ಅವತ್ತು ನಾನು ಇಲ್ಲೇ ಇದ್ದೆ. ಇವತ್ತು ಗೃಹ ಸಚಿವರಿಗೆ ಪತ್ರ ಕೊಡಲಿಕ್ಕೆ, ದೂರನ್ನು ಕೊಡಲಿಕ್ಕೆ ರೆಡಿ ಮಾಡಿದ್ದೀನಿ. ಬೆಳಗ್ಗೆಯಿಂದ ಕೂತ್ಕೊಂಡು ನಾನೇ ಬರೆದಿದ್ದೇನೆ. ಬರೆದು ಈಗ ಟೈಪೆಲ್ಲ ಮಾಡಿಸ್ತಾ ಇದ್ದೀನಿ.
ಮತ್ತು ಬ್ಲೂ ಶೀಟಲ್ಲಿ ಮಾಡಪ್ಪ ಅಂತ ಹೇಳಿದ್ದೀನಿ. ಬ್ಲೂ ಶೀಟ್ ತಂದು ಕಾಪಿ ತೆಗಿತಾನೆ. ಅಷ್ಟೊತ್ತಿಗೆ ಇನ್ನೊಂದು ಫಂಕ್ಷನ್ ಇದೆ, ಮುಗಿಸ್ಕೊಂತೀನಿ. ಅವ್ರು ಎಲ್ಲಿದ್ದಾರೆ ಅಲ್ಲಿ ಹುಡ್ಕೊಂಡೋಗಿ ಇವತ್ತು ದೂರು ಕೊಡ್ತೀನಿ.
ಅಲ್ಲ, ಬೆಂಗಳೂರಿಗೆ ಹೋಗ್ತಾರೆ, ಬೆಂಗಳೂರಿಗೆ
ಅವ್ರು ಎಲ್ಲಿದ್ದಾರೆ ಅಲ್ಲಿ, ತುಮಕೂರಿದ್ರೆ ತುಮಕೂರು ಕೊಡ್ತೀನಿ, ಬೆಂಗಳೂರಿದ್ರೆ ಬೆಂಗಳೂರಲ್ಲಿ ಕೊಡ್ತೀನಿ. ಎಲ್ಲನ ಇಲ್ಲಿ ಹುಡ್ಕೊಂಡೋಗಿ. ಅದು ಹಾವನೂರವ್ರದ್ದು ನೂರು ವರ್ಷದ ಒಂದು ವರ್ಧಂತಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದು ಗೃಹ ಸಚಿವರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಖುದ್ದಾಗಿ ದೂರನ್ನು ಇವತ್ತು ನೀಡ್ತಿದ್ದೆ.
ಏನೇನು ಏನೇನು ದಾಖಲೆ ಏನಾದರೂ ಕೊಡ್ತಾರೆ ದೂರಿಗೆ ಏನಾದರೂ?
ಹಾಂ, ದೂರು ಕೊಟ್ಟ ಮೇಲೆ ಎಫ್ ಐ ಆರ್ ಆಗ್ತದೆ. ಎಫ್ ಐ ಆರ್ ನಿಮ್ಮ ಕೈಲೇ ಸಿಗ್ತದಲ್ಲಪ್ಪ.
ಅಲ್ಲ, ಏನಾದರೂ ಅಟ್ಯಾಚ್ಮೆಂಟ್ ಆಗಿ ದಾಖಲೆಗಳು ನಿಮ್ಮ ಹತ್ರ ಏನು ವಿಡಿಯೋಸ್?
ಅಟ್ಯಾಚ್ಮೆಂಟ್ ಏನು ದಾಖಲೆ ಇಲ್ಲ, ಏನೆಲ್ಲ ನಡೀತು ಯಾವ ಅಂತ ಹೇಳಿ ಅದ್ರ ಬಗ್ಗೆ ಬರೆದಿದ್ದೀನಿ ಅಷ್ಟು.
ಹಾಂ, ಸೆಷನಲ್ಲಿ ನೀವು ಮಾತಾಡಿರೋದು ಒಂದು ಸಿ
ಸೆಷನಲ್ಲಿ ಮಾತಾಡಿರೋದು, ದೂರು ಕೊಡೋದು ವಿಧಾನ ಆಗಿರ್ತಕ್ಕಂಥದ್ದು, ಮತ್ತು ಯಾವ ಯಾವ ಸಂಗತಿಗಳು ಏನು ನಡೆದಿದ್ದಾವೆ ಎಲ್ಲನೂ ಕೂಡ ವಿವರವಾಗಿ ಮೂರು ಪೇಜ್ ಬರೆದಿದ್ದೀನಿ.
ಹಾಂ
ನಾನೇ ಬೆಳಗ್ಗೆ ಕೂತ್ಕೊಂಡು ಎಲ್ಲ ಬರೆದಿದ್ದೀನಿ, ಬರೆದು ಅದನ್ನು ಕೊಡ್ತೇನೆ. ಆದರೆ ಮೆಟೀರಿಯಲ್ ಎವಿಡೆನ್ಸಸ್ಸು ಅವು ಇವು, ನಾನು ಇದು ಏನೋ ಇವೆಲ್ಲ ನಡೀತಾ ಇದ್ದಾವೆ ಅಂದ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ. ಯಾವಾಗ ವಿಧಾನಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಆದಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ. ಮತ್ತು ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಾವೆ ನೋಡೋದಂತೇಳಿ ಟ್ರೈ ಮಾಡಿದೆ. ಮನೆಯಲ್ಲಿ ಸಿ ಸಿ ಕ್ಯಾಮ್ರಾಗಳೇ ಹಾಕಿಲ್ಲ ಬೆಂಗಳೂರಲ್ಲಿ. ಅದಿದ್ರಾದ್ರೂ ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋದು ಹೋದವ್ರು ಗುರುತು ಹೇಳ್ಬೋದಾಗಿತ್ತು. ಆಮೇಲೆ ಚೆಕ್ ಮಾಡಿಸ್ದೆ. ಇದೆಲ್ಲ ಘಟನೆ ಆದಮೇಲೆ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿ
ಒಟ್ಟು ಎಷ್ಟು ಜನರ ಮೇಲೆ ದೂರು ದಾಖಲೆ?
ಜನಗಳಂತ ನಾನು ಮಾತ್ರ ಈಗ ಯಾರೋ ಅವತ್ತು ಬಂದು ಹೋಗಿರ್ತಾರೆ, ಅವ್ರನ್ನ ಪತ್ತೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ತೀನಿ ಹೊರ್ತು, ಮತ್ತು ಅದು ಅವರೇ ಸ್ವಯಂ ಮಾಡಿದಾರೋ ಅಥವಾ ಅವರಿಂದ ಇನ್ಯಾರನ್ನ ಇದ್ದಾರೋ ಏನು ಅದನ್ನು ನೀವು ಮಾಡಿ.
ಅಲ್ಲ, ಅಲ್ಲಿ ಬಂದವರ ಹೆಸರು ಹೆಸರು ಏನಾದ್ರು ಉಲ್ಲೇಖ ಮಾಡಿದ್ರು?
ಹೆಸರು ಗೊತ್ತಿರುತ್ತಾರೆ, ಅಪರಿಚಿತರು.
ಅಪರಿಚಿತರು ಅಪರಿಚಿತರು
ಎಷ್ಟು ಜನ ಬಂದಿದ್ರು ಅಂತ ಒಂದು ಮೆನ್ಷನ್ ಮಾಡೋದು.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡು ಸರಿ ಬಂದಾಗಲೂ ಅವನೇ ಕಾಮನ್.
ಹಾಂ ಹಾಂ
ಎರಡು ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ.
ಅಂದರೆ ಏನು ಕೋಟ್ ಹಾಕೊಂಡು ಬಂದಿದ್ರಾ, ಲಾಯರ್ ಟೈಪ್ ಥರ?
ಅಲ್ಲ
ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ, ಅವರು ಎಲ್ಲ ಒಂದು ಜೀನ್ಸು ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕ್ಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರು ಅಂತ ಹೇಳ್ಕೊಂಡಿದ್ರು.
ಹಾಂ ಹಾಂ
ಯಾರು ಬರ್ದಿದ್ಯೇನಪ್ಪ ಹೈಕೋರ್ಟ್ ಲಾಯರು ಅಂತ ಹೇಳಿದ್ದು?
ಅಲ್ಲ, ಲೇಡಿನ ಸರ್, ಸೈಕಲ್
ಹೈಕೋರ್ಟ್ ಲಾಯರ್ ಅಂತ ಲೇಡಿ ಬರ್ದಿದ್ದಲ್ವೇನು?
ಲೇಡಿ
ಸರ್, ಎರಡು ಟೈಮು ಹೈಕೋರ್ಟ್ ಲಾಯರ್ ಅಂತಲೇ ಬಂದಿದ್ರಾ?
ಹಾಂ, ಹೈಕೋರ್ಟ್ ವಕೀಲ ಇಲ್ಲ, ಫಸ್ಟ್ ಟೈಮ್ ಹೈಕೋರ್ಟ್ ಅಂತ ಹೇಳಿಲ್ಲ, second time second time lawyer.
ಒಟ್ಟಿನಲ್ಲಿ ಲಾಯರ್ ಅಂತ ಬಂದಿದ್ರು. ಅಂದರೆ ಏನು ಪರ್ಟಿಕ್ಯುಲರ್ ಕೇಸು ನಾನು ನಡೆಸ್ತೀನಿ ಅಂತ ಬಂದಿದ್ರು?
ಕೇಸೆಲ್ಲ ಏನೋ ಪರ್ಸನಲ್ಲು ನಿಮ್ಮ ಹತ್ರ ಏನೋ ಭಾಳ ಗುಟ್ಟು ಮಾತಾಡಬೇಕಿದೆ ಸರ್ ಅಂತ, ಭಾಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡಬೇಕು.
ಸರ್, ಅವ್ರ ಫೋಟೋ ಗಿಟೋ ತಮಗೆ ತೋರಿಸಿ ತಾವು ಪರಿಚಯ ಮಾಡಿ
ತೋರ್ಸಿದ್ರೆ ಗುರ್ತು ಹಿಡಿತೀರಿ.
ಸರ್, ಆಮೇಲೆ ನೀವು ಅಂದರೆ ನೀವು ಒಂದು ಏನು ರೆಸ್ಪಾನ್ಸ್ ಮಾಡಿದ್ರಿ ಸರ್?
ಓಕೆ,
ಆ ಥರ ಏನೋ ಮಾತು ಅಲ್ಲ ಮಾತಾಡಬೇಕು ಹಂಗೆ ಹಿಂಗೆ ಏನ್ರಲ್ಲ, ಏನಮ್ಮ ಮಾತಾಡೋದು ಆ ಥರ ಏನಾರು ಕೇಳಿದ್ರಾ?
ಏನು ಮಾಡಬೇಕು? ಕಂಪ್ಲೇಂಟಲ್ಲೆಲ್ಲ ಬರ್ದಿದ್ದೀನಿ ನಡಿ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ಭೇಟಿ ಮಾಡಿದ್ದಾರೆ ಸರ್.
ಸರ್ ಈಗ
ಇವತ್ತು ಸುರ್ಜೇವಾಲಾರನ್ನ ಭೇಟಿ ಮಾಡಿ ದೂರು ಕೊಡ್ತಾ ಇದ್ದಾರೆ. ನಿನ್ನೆನೂ ಕೂಡ ಕೆ ಸಿ ವೇಣುಗೋಪಾಲ್ನ ಭೇಟಿ ಮಾಡಿದ್ದಾರೆ.
ಬೇರೆ ಸುದ್ದಿ ನಾನು ಕೇಳಬೇಡಿ, ನನ್ನ ಸುದ್ದಿ ಮಾತ್ರ ನಾನು ಹೇಳ್ತೀನಿ.
ಅಲ್ಲ ಸರ್, ನಿಮ್ಮ ವಿಚಾರವಾಗೇನೆ ಹೈಕಮಾಂಡ್ ಭೇಟಿ ಅಂತ ಹೇಳ್ತಾ ಇರುವಂತ ಸರ್ ಡೆಲ್ಲಿಲಿ ಸದನದಲ್ಲಿ ಸರ್, ಪಾರ್ಲಿಮೆಂಟಲ್ಲೂ ಕೂಡ ಇದು ಪ್ರಸ್ತಾಪ ಆಗಿದೆ.
ಅವ್ರು ಏನೇನು ಮಾಡ್ತಾರೋ ಅವ್ರು ಇನ್ನೂ ನನಗೆ ಹೇಳಿಲ್ಲ, ಹೇಳಿದ್ಮೇಲೆ ಹೇಳ್ತೀನಿ.
ಅದು ಖುಷಿ ವಿಚಾರ ಅನ್ನೋದು, ಸಮಾಧಾನ ಆಗಿದೆ
ಸರ್ ನಿನ್ನೆ
ಕಂಪ್ಲೇಂಟಲ್ಲಿ ಸಿಗುತ್ತೆ ಮಾಹಿತಿ.
ಅನ್ನೋದು ಸತೀಶ್ ಜಾರಕಿಹೊಳಿ ಅವರು
ಸರ್ ನಿನ್ನೆ ಸಿ ನಿನ್ನೆ ಸಿ ಎಂ
ಸರ್ ನೀವೇನಾದ್ರು ಡೆಲ್ಲಿಗೆ ಹೋಗ್ತೀರಾ ಸರ್?
ಕೂಡ ಇದಾಗಿದೆ ಅಂತ ಸರ್
ಮಾತಾಡಿದ್ದಾರೆ ಸಿ ಎಂ ಮಾತಾಡಿದ್ದಾರೆ ನಿನ್ನೆ. ಏನು ಈ ವಿಚಾರದಲ್ಲಿ ಏನು
ಸಿ ಎಂ ಅಷ್ಟೇ ಹೇಳಿದ್ದು, ಅದೇನೇ ಕಂಪ್ಲೇಂಟೇ ಕೊಟ್ಟಿಲ್ವಂತೆ, ಅದು ಯಾವಾಗ ಕೊಡ್ತೀಯ ಅಂದು ನಾಳೆ ಕೊಡ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ. ಇವತ್ತು ಕೊಡ್ತಾ ಇದ್ದೀನಿ, ನಿಮಗೂ ಅದೇ ಹೇಳ್ತೀನಿ.
ಸರ್ ನೀವೇನ ಡೆಲ್ಲಿಗೇನಾರು ಹೋಗ್ತೀರಾ ಸರ್? ನೀವೇನಾದ್ರು ಅಲ್ಲಿ ಹೋಗಿ
ಡೆಲ್ಲಿಗೆ ಹೋಗ್ತೀನಿ
ಯಾವಾಗ ಸರ್?
ಯಾವತ್ತು ಸರ್?
ಹೋಗ್ತೀನಿ ಮೂವತ್ತನೇ ತಾರೀಕು ಕಳಿಬೇಕು. ನನಗೇನಾಗಿದೆ, ನಾವು ಈ ಬ್ಯಾಂಕ್ಸು ಇವೆಲ್ಲ ಕಟ್ಕೊಂಡಿರೋದ್ರಿಂದ ಬ್ಯಾಂಕ್ಗಳಲ್ಲಿ ಮಾರ್ಚ್ ತರ್ಟಿಯತ್ವರೆಗೆ ಇಂಪಾರ್ಟೆಂಟ್ ಇರ್ತದೆ, ಅದಕ್ಕೋಸ್ಕರ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ಮೂವತ್ತು ಕಳೆದ ಮೇಲೆ ಹೋಗ್ತೀನಿ.
ಸರ್ ಹೈಕಮಾಂಡ್ಗೂ ಇದನ್ನ ಹೈಕಮಾಂಡ್ಗೂ ಒಂದು ಗಮನಕ್ಕೆ ತಂದು ಕೊಡುವಂಥ ದೂರು
ಸರ್ ಸರ್
ಈಗಾಗಲೇ ಹೋಗಿದೆಯಲ್ಲ ಹೈಕಮಾಂಡ್ನವರು ಈಗ ನಿನ್ನೆ.
ಇದನ್ನ ನೀವೇನಾದ್ರು ಖುದ್ದು ಹೋಗಿ ಸರ್.
ಅಲ್ಲಪ್ಪ, ನಾನಿನ್ನೂ ಖುದ್ದು ಅವ್ರು ನಾನು ಕೇಳಿಲ್ಲ, ಹೇಳಿಲ್ಲ. ಅವರು ಹೈಕಮಾಂಡ್ನವರೇ ಸ್ವಯಂ ಆಗಿ ಅವರೇ ಮಾಹಿತಿ ಕಲೆ ಹಾಕಿದ್ದಾರೆ, ಮುಖ್ಯಮಂತ್ರಿಗಳ ಜೊತೆನೂ ಚರ್ಚೆ ಮಾಡಿದ್ದಾರೆ.
ಸರ್ ಈಗ ಸರ್
ಸದನದಲ್ಲಿ ತಾವು ಮಾತಾಡಿದ್ದು ಅದ್ರ ಬಗ್ಗೆ ಸ್ವಲ್ಪ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಮಾತಾಡಬಾರ್ದಿತ್ತು ಈ ವಿಚಾರ ಅನ್ನೋದು.
ಅಂತ ಸ್ವಪಕ್ಷದವರು
ಅಂದರೆ ಖರ್ಗೆ ಅವರು ಕೂಡ
ನಾನು ನೋಡಿ, ನನಗೂ ಅರ್ಥವಾಗ್ತದೆ, ಇದು ನಾವು ಕ್ಯಾಬಿನೆಟಲ್ಲಿ ಮಾತಾಡ್ಬೋದಿತ್ತು ಅಥವಾ ಪಕ್ಷದಲ್ಲಿ ಮಾತಾಡ್ಬೋದಿತ್ತು, ಅಲ್ಲಿ ಯಾಕೆ ಮಾತಾಡೋದು? ಅಲ್ಲಿ ನನ್ನ ಹೆಸರು ಬಂದಿದ್ದಕ್ಕೆ ನಾನು ಮಾತಾಡಲೇಬೇಕು. ಹೆಸರು ಬರದೇ ಇದ್ರೆ ನಾನು ಮಾತಾಡೋವಂಥ ಅಗತ್ಯತೆ ಇರಲಿಲ್ಲ. ಹೆಸರು ಈಗ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡಿದ್ರು, ನೀವು ಟಿ ವಿಗಳಲ್ಲಿ ತೋರಿಸ್ತಾ ಇದ್ರಿ, ನಾನೇನು ಅದಕ್ಕೇನು ಪತ್ರಿಕೆ ಕೊಡ್ತಾ ಇರಲಿಲ್ಲ. ಅಲ್ಲಿ ಅವನು ಯತ್ನಾಳು ಹೆಸರು ಪ್ರಸ್ತಾಪ ಮಾಡಿದ್ರಿಂದ, ಅವನು ನಿರ್ದಿಷ್ಟವಾದ ನನ್ನ ಹೆಸರು ಹೇಳಿದ್ರಿಂದ ನಾನು ಹೇಳ್ಕೋಬೇಕು ತಾನೆ. ಇಲ್ಲಿ ನಾವು ಸುಮ್ಮನೆ ಕೂತ್ಕೊಂಡ್ರೆ ಏನಾಗ್ತದೆ, ಮೌನ ಸಮ್ಮತಿ ಅಂತ ಅಂತಲ್ಲ.
ಸರ್. ಅದಕ್ಕೆ ಪಕ್ಷವ್ರು ಏನೋ BJP ಏನು ಹೇಳ್ತಾರೆ, ಚೀಟಿ ಬಂತು Congress ನಾಯಕರಿಂದ, ಹಂಗಾಗಿ ಯತ್ನಾಳ್ ಅವರು.
ಯಾರು ಚೀಟಿ ಕೊಟ್ಟವರೋ ಯಾರು ಬಿಟ್ಟರೋ ನನಗೂ ಅದಕ್ಕೆ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ.
ಸರ್ ಈಗ ರಾಜ್ಯದಲ್ಲಿ
C C B I C B I ತನಿಖೆ ಆಗಬೇಕು ಅಂತ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ B J P.
ಯಾರು C B I ಎಲ್ಲರಿ ಎಫ್ ಬಿ ಐ ಮಾಡಲಿ ಬಿಡಪ್ಪ, ಕೂತ್ಕೊಳ್ರಿ.
ಸರಿ ಸರ್ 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 ಈಗ ರಾಜ್ಯದ ರಾಜ್ಯದಲ್ಲಿ ಈ ರೀತಿ ಪ್ರತಿಷ್ಠಿತ ಗಣ್ಯ ವ್ಯಕ್ತಿಗಳನ್ನು ಒಂದು ಮಾನಹಾನಿ ಮಾಡುವಂಥ ಒಂದು ಹೊಸ ಇದು ಚಾಳಿ ಉಟ್ಕೊಂಡ್ಬಿಟ್ಟಿದೆ ಸರ್, ಹನಿ ಟ್ರಾ ಹನಿ ಟ್ರಾಪ್ ಅನ್ನುವಂಥದ್ದು.
ಹೊಸದಲ್ಲ ಇದು, ಈಗಾಗಲೇ ಹಿಂದಿನ ಇದೆ ಉದಾಹರಣೆಗಳು ಎಷ್ಟಿದ್ದಾವೆ.
ಅಲ್ಲ, ಈ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ,
ಈ ಈಗ ರಮೇಶ್ ಜಾರಕಿಹೊಳಿದು ಆಯಿತು, ರಮೇಶ್
ಈ ದಶಕದಲ್ಲಿ ಸರ್, ಈ ದಶಕದಲ್ಲಿ ಜಾಸ್ತಿ ಆಗ್ತದೆ.
ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ.
ಜಾರಕಿಹೊಳಿದು ಆಯಿತು. ಈಗ ಎಷ್ಟು ಜನ ಕೋರ್ಟಲ್ಲಿ ಸ್ಟೇ ತಗೊಂಡು ಇದ್ದಾರೆ. ಅದೇ ರೀತಿ ಹೊಸದ ಇದು.
ಅಲ್ಲ, ಈ ಈ ರೀತಿ ಈ ರೀತಿ ಮಾನಹಾನಿ ಮಾಡುವಂಥ ಈ ಈ ಪ್ರಯತ್ನಗಳಿಗೆ
ಇದು ನೋಡಿ, ಯಾರ್ಯಾರು ಇಲ್ಲ, ಯಾರ್ಯಾರು ರಾಜಕೀಯ ನಾಯಕರಿರ್ತಾರೆ ಅವರನ್ನು ಮಣಿಸ್ಬೇಕು ಅಂತೇಳಿ ಅವ್ರ ವಿರೋಧಿಗಳು ಕೆಲವು ಜನ ಇದನ್ನ ಮಾಡ್ತಾ ಇದ್ದಾರೆ. ಇದೇನು ಹೊಸದೇನು ಅಲ್ವಲ್ಲ ಇದು.
ಅಲ್ಲ, ಇದ್ರ ವಿರುದ್ಧ ಏನಾದ್ರು ಒಂದು ಕಠಿಣವಾದಂಥ ಒಂದು
ರಮೇಶ್ ಜಾರಕಿಹೊಳಿದಿರ್ಬೋದು.
ಸದಾನಂದ.
ಕಾನೂನು ಕ್ರಮ ಆಗುವಂಥದ್ದು ಅಥವಾ ಜ ಕಾನೂನನ್ನು ಜಾರಿಗೆ ತರುವಂಥದ್ದು ಆ ಥರದ್ದೆಲ್ಲ.
ನಾವು ಅವ್ರು ಯಾರಿದೆ, ಯಾರು ಈ ಒಂದು ಕೃತ್ಯಕ್ಕೆ ಬೆಂಬಲ ಕೊಡ್ತಾರೆ, ಯಾರು ಈ ಕೃತ್ಯಕ್ಕೆ ಭಾಗಿಯಾಗ್ತಾರೆ ಅಂದರೆ ಮಾಡಿ ಎಸಗಲಿಕ್ಕೆ ಅಂಥವ್ರ ಮೇಲೆ ಕಠಿಣ ಕ್ರಮ ಆಗಬೇಕು ಅಂತಕ್ಕಂಥದ್ದು ಎಲ್ರದ್ದು ಒತ್ತಾಯ. ಅದರಲ್ಲಿ ನಂದು ಒಂದು.
ಅಲ್ಲ, ಈ ವಿಚಾರಕ್ಕೆ ವಿಶೇಷವಾದಂಥ ಕಾನೂನು ಏನಾದರೂ ತರುವಂಥ ಪ್ರಯತ್ನಗಳು, ಯಾಕಂದರೆ ಸದನದಲ್ಲಿ ದೊಡ್ಡ ಚರ್ಚೆ ಆಗಿದೆ.
ಇರೋ ಕಾನೂನಲ್ಲೇ ಏನು ಬೇಕಾದ್ರೂ ಮಾಡ್ಬೋದು ನಡೀರಿ, ಇರೋ ಕಾನೂನು ಉಪಯೋಗಿಸಿದ್ರೆ ಸಾಕು, ಹೊಸ ಕಾನೂನು ಯಾಕೆ ಬೇಕು?
Okay sir.
Okay, thank you. ಕೂತ್ಕೊಳ್ಳಿ.
ಸರಿ ಸರಿ ಸರ್, thank you.
okay.